ಶ್ರುತಿ ಅಲಂಕರಿಸಿದ ರೂಮಿಗೆ ಹಾಲು ತೆಗೆದುಕೊಂಡು ಬಂದ ಮೇಲೆ ಬಾಗಿಲು ಲಾಕ್ ಮಾಡಿ ಅವಳನ್ನು ಮಂಚದ ಬಳಿ ಕರೆದುಕೊಂಡು ಬಂದು ಹಾಲು ತೆಗೆದುಕೊಂಡು ಅವಳಿಗೆ ಕೊಟ್ಟು ತಾನು ಕುಡಿದನು. ಅವಳ ಮೈಮೇಲೆ ಇದ್ದ ಒಂದೊಂದೇ ಒಡವೆಗಳನ್ನು ತೆಗೆಯತೊಡಗಿದನು. ಮೊದಲೇ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಓಡಾಡಿ ಸುಸ್ತಾಗಿದ್ದ ಶ್ರುತಿಗೆ ಅವನ ನಡೆಯಿಂದ ಗಾಬರಿಯಾಯಿತು. ಕೂಲ್ ಪುಟ್ಟ, ಗಾಬರಿ ಬೇಡ, ನಾನು ಜೆಂಟಲ್ಮ್ಯಾನ್ ಕಣೆ, ಏನೇನೋ ಯೋಚನೆ ಮಾಡಿ ನನ್ನನ್ನು ವಿಲನ್ ಮಾಡಬೇಡ. ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದ್ದೀಯ, ಈ ಒಡವೆ ಎಲ್ಲ ಹಾಕ್ಕೊಂಡು ನಿನಗೆ ರೆಸ್ಟ್ ಮಾಡೋಕೆ ಕಷ್ಟ, ಅದಕ್ಕೆ ಇದನ್ನೆಲ್ಲ ತೆಗಿತಿದ್ದೀನಿ ಅಷ್ಟೆ. ಸುಮ್ಮನೆ ನಿನ್ನ ತರಲೆ ಯೋಚನೆ ಎಲ್ಲ ಬಿಡು ಎಂದನು. ಅವಳು, ಇಷ್ಟೇನಾ, ನಾನು ಏನೇನೋ ಯೋಚನೆ ಮಾಡಿದೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ನೆಮ್ಮದಿಯ ಉಸಿರು ಬಿಟ್ಟಳು. ಮಾಂಗಲ್ಯವೊಂದನ್ನು ಬಿಟ್ಟು ಎಲ್ಲ ಒಡವೆಗಳನ್ನು ತೆಗೆದು ತಾನು ಹೋಗಿ ಹಾಸಿಗೆಯಲ್ಲಿ ಮಲಗಿದನು. ಚಿನ್ನು ಮಲ್ಗು, ನಾಳೆ ಬೆಳಗ್ಗೆ ಬೇಗ ಏಳಬೇಕು, ಆಮೇಲೆ ನಮ್ಮ ಮನೆಗೆ ಹೋಗಬೇಕು, ಅಲ್ಲಿ ವಧು ಗೃಹ ಪ್ರವೇಶ ಇದೆ, ಸರಿಯಾಗಿ ನಿದ್ದೆ ಮಾಡದಿದ್ದರೆ ಸುಸ್ತಾಗುತ್ತೆ. ಅಷ್ಟು ಹೇಳಿದರೂ ನಿಂತೇ ಇದ್ದವಳನ್ನು ನೋಡಿ ಅವನಿಗೆ ನಗು ಬಂತು. ಹೇ ಪುಟ್ಟೆಂಡ್ತಿ, ಸೀರೆ ಚೇಂಜ್ ಮಾಡಬೇಕು ಅಂತ ನಾನು ಅಥವಾ ನೀನು ಹೊರ್ಗೋಗೋದಿಕ್ಕಾಗೋದಿಲ್ಲ, ಹೇಗಿದ್ರೂ ನಿಂದೇ ರೂಮು ತಾನೆ, ಇಲ್ಲೇ ಚೇಂಜ್ ಮಾಡು, ನಾನೇನು ನೋಡಲ್ಲಪ್ಪ, ನಾನು ತುಂಬ ಡೀಸೆಂಟ್ ಹುಡುಗ, ಆ ಕಡೆ ತಿರುಗಿ ಕಣ್ಣು ಮುಚ್ಕೊಂಡು ಮುಸ್ಕೋದು ಮಲಗಿಬಿಡ್ತೀನಿ ಎಂದು ಕಣ್ಣು ಹೊಡೆದು ತುಂಟ ನಗು ಬೀರಿ ಮಲಗಿದನು. ಎಲ್ಲಿಯಾದರೂ ಕಣ್ಣು ಬಿಟ್ಟು ನೋಡಿದರೆ ಎಂಬ ಅನುಮಾನ ಬಂದದ್ದೇ ತಡ. ಏನು ಬೇಡ, ಹಾಗೆ ಮಲ್ಕೋತೀನಿ ಎಂದು ಹೇಳಿ ಕೆಳಗೆ ಚಾಪೆ ಹಾಸಿ ಮುಸುಕು ಹಾಕಿ ಮಲಗಿದಳು. ಮರುದಿನ ಬೆಳಿಗ್ಗೆ, ಏಳು ಚಿನ್ನು, ಲೇಟಾಗುತ್ತೆ, 5 ಗಂಟೆ ಆಯಿತು. ಏ ಹೋಗ್ ಚಿರು, ನಾನು ಯಾವಾಗ 6 ಗಂಟೆಗಿಂತ ಮೊದಲೇ ಎದ್ದಿದ್ದೀನಿ. ಎಬ್ಬಿಸುತ್ತಿರುವುದು ಯಾರು ಅಂತಾನೂ ನೋಡದೆ ನಿದ್ದೆಯಲ್ಲಿಯೇ ಹೇಳಿದಳು. ಪ್ಲೀಸ್ ಪುಟ್ಟ, ಇವತ್ತೊಂದಿನ ಬೇಗ ಏಳು. ಚಿರು ಮಲ್ಗೋಗ್ಬಿಡು, ಇಲ್ಲ ಅಂದರೆ ಮೊನ್ನೆ ನೀನು ನೇತ್ರಾವತಿ ನದಿಯಲ್ಲಿ ಈಜಾಡೋಕೆ ಹೋದೆ ಅಂತ ಅಮ್ಮನ ಹತ್ರ ಫಿಟ್ಟಿಂಗ್ ಇಡ್ತೀನಿ. ಶ್ರುತಿಯ ನಿದ್ದೆ ಬಿಟ್ಟಿಲ್ಲ ಎಂದು ತಿಳಿದ ಶಶಾಂಕ್, ನೀನು ಫಿಟ್ಟಿಂಗ್ ಇಟ್ಟರೆ ಮೊನ್ನೆ ನೀನು ಮುಂಡಪ್ಪ ಮಾವಿನ ಮರ ಕತ್ತಿದ್ದನ್ನು ನಾನು ಹೇಳ್ತೀನಿ ಎಂದನು. ಆವತ್ತು ಶಶಾಂಕ್ ಮತ್ತು ರಾಜೀವ್ ಅವರು ಶ್ರುತಿಯ ಮನೆಗೆ ಬರುವಾಗ ದಾರಿಯಲ್ಲಿ ಶ್ರುತಿ ಮಾವಿನ ಮರಕ್ಕೆ ಹತ್ತಿದ್ದನ್ನು ನೋಡಿದ್ದ. ಅದನ್ನೇ ಈಗ ಉಪಯೋಗಿಸಿಕೊಂಡಿದ್ದ. ಬೇಡ ಚಿರು, ನೀನು ನನ್ನ ಮುದ್ದು ಅಣ್ಣ ಅಲ್ವಾ, ನನ್ನ ಬಾಯ್ ಫ್ರೆಂಡ್ ಅಲ್ವಾ, ಹೇಳಬೇಡ ಪ್ಲೀಸ್ ಎಂದಳು. ಇವಳು ಹೀಗೆ ಬಿಟ್ಟರೆ ಮಾತಾಡುತ್ತಲೇ ಇರುತ್ತಾಳೆ ಅಂದುಕೊಂಡು, ಇದು ನಿನ್ನ ಚಿರು ಅಲ್ಲ, ನಿನ್ನ ಶಶಾಂಕ್ ಎಂದನು. ಶಶಾಂಕ್ ಹೆಸರು ಕೇಳಿದ್ದೇ ತಡ ಎದ್ದು ಕುಳಿತು, ಹೇ ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ? ಇದು ನನ್ನ ರೂಮ್, ನೀವ್ಯಾವಾಗ ಬಂದಿದ್ದು?
ಪಾಪ ಹುಡುಗಿಗೆ ನಿದ್ದೆ ಅಮಲಿನಲ್ಲಿ ನಿನ್ನೆ ನಡೆದ ಮದುವೆ ನೆನಪೇ ಇರಲಿಲ್ಲ. ಅವಳ ಅವಸ್ಥೆ ನೋಡಿ ಅವನಿಗೆ ನಗು ತಡೆಯಲಾಗಲಿಲ್ಲ. ಆದರೂ ಅವಳನ್ನು ರೇಗಿಸಲು, ಚುರುಮುರಿ ತಿಂತಾ ಇದ್ದೀನಿ, ನೀನು ತಿಂತೀಯಾ? ಅಷ್ಟೊತ್ತಿಗೆ ನಿದ್ದೆ ಅಮಲು ಇಳಿದು ಮದುವೆ ನೆನಪಾಯಿತು ಅವಳಿಗೆ. ಬೇಗ ಏಳಬೇಕು ಎಂದು ನೆನಪಾದದ್ದೇ, ನೀವು ಚುರುಮುರಿ ತಿಂತಾಯಿರಿ, ನಾನು ಸ್ನಾನ ಮಾಡಿಬರ್ತೀನಿ, ನೀವು ತಿಂದಾದ ಮೇಲೆ ಚುರುಮುರಿ ನನಗೂ ಉಳಿಸಿ ಎಂದು ಹೇಳಿ ಓಡಿ ಹೋದಳು. ಪರವಾಗಿಲ್ವೇ, ಈ ಚೋಟ್ ಮೆಣಸಿನ್ಕಾಯಿ ಜೋರಾಗೇ ಇದೆ ಎಂದುಕೊಂಡನು. ಶಶಾಂಕ್, ಶ್ರುತಿ ಹಾಗೂ ಶ್ರುತಿಯ ಮನೆಯವರೆಲ್ಲರನ್ನು ಹೊತ್ತ ಕಾರುಗಳು ಶಶಾಂಕ್ ಮನೆಯ ಮುಂದೆ ನಿಂತಿತು. ಮನೆಯ ಅಂಗಳದಲ್ಲಿ ತೆಂಗಿನ ಮಡಲಿನ ಚಪ್ಪರ ಹಾಕಲಾಗಿತ್ತು. ಚಪ್ಪರದ ಬಾಗಿಲಿಗೆ ಮಾವಿನ ತೋರಣ, ಬಾಳೆಗಿಡ ಕಟ್ಟಲಾಗಿತ್ತು. ಶ್ರಾವ್ಯ ವಧುವರರ ಕಾಲು ತೊಳೆದಳು. ಶಶಾಂಕ್ ಅವಳಿಗೆ ಉಡುಗೊರೆ ಕೊಟ್ಟನು. ಅವರ ಮೇಲೆ ಹರಳು ಚೆಲ್ಲಿ ಆರತಿ ಎತ್ತಿ ಒಳ ಕರೆದು ಸತ್ಕಾರ ಮಾಡಿದರು. ನಂತರ ಅವರಿಬ್ಬರನ್ನು ಶೃಂಗರಿಸಲಾಯಿತು. ಶ್ರುತಿಗೆ ಹಳದಿ ಬಣ್ಣದ ಸೀರೆ, ಕೆಂಪು ಬಣ್ಣದ ಅಂಚು ಇರುವ ಸೀರೆ ಉಡಿಸಿದರು. ಮೊಗ್ಗಿನ ಜಡೆ ಹಾಕಿ ಒಡವೆಗಳನ್ನು ಹಾಕಿದರು. ಶಶಾಂಕ್ಗೆ ಕಚ್ಚೆ ಪಂಚೆ ಉಡಿಸಿ ಶಲ್ಯ ಹಾಕಿ ಪೇಟವನ್ನು ತೊಡಿಸಲಾಯಿತು. ಶ್ರುತಿಯ ಕೈಯಲ್ಲಿ ಹೊಸ್ತಿಲು ಪೂಜೆ ಮಾಡಿಸಿದರು. ದೇವರಿಗೆ ನಮಸ್ಕಾರ ಮಾಡಿಸಿ ಹೊರಗೆ ಕರೆದುಕೊಂಡು ಬಂದರು. ಶಶಾಂಕ್ ಶ್ರುತಿಯನ್ನು ಮಂಟಪದಲ್ಲಿ ಕೂರಿಸಿ ಆರತಿ ಎತ್ತಿದನು. ನಂತರ ಶ್ರುತಿಯನ್ನು ಅವಳ ಚಿಕ್ಕಪ್ಪ, ಚಿಕ್ಕಮ್ಮ, ಸೋದರ ಮಾವ, ಅತ್ತೆ ಶಾಂತ ಅವರು ಸಭಾಸಾಕ್ಷಿಯಾಗಿ ಊರಿನವರು ಹಾಗೂ ಸಂಬಂಧಿಕರ ಎದುರಿನಲ್ಲಿ ಶಶಾಂಕ್ ಮತ್ತು ಅವನ ತಂದೆ ತಾಯಿಗೆ ಒಪ್ಪಿಸಲಾಯಿತು. ಹೆಣ್ಣು ಒಪ್ಪಿಸುವ ಕಾರ್ಯಕ್ರಮಕ್ಕೆ ಸರಿಯಾಗಿ ಸಭೆಯಲ್ಲೊಂದು ಹಾಡು ಆರಂಭವಾಯಿತು. ಮದುವೆಯಾದ ಹೆಣ್ಣನ್ನು ತವರ ಮನೆಯಿಂದ ಗಂಡನ ಮನೆಗೆ ಕಳಿಸುವಂತಹ ಹಾಡು ಆರಂಭವಾಗುತ್ತಿದ್ದಂತೆ ಇಷ್ಟು ಹೊತ್ತು ತಡೆ ಹಿಡಿದಿದ್ದ ಅಳು ಕಣ್ಣಿನಿಂದ ಜಾರಿತು. ಅಮ್ಮನನ್ನು ಹಿಡಿದು ಅಳಲು ಶುರು ಮಾಡಿದಳು ಶ್ರುತಿ. ಚಿರಾಗ್ ಕೂಡ ಶ್ರುತಿಯನ್ನು ಹಿಡಿದುಕೊಂಡು ಅಳಲು ಪ್ರಾರಂಭಿಸಿದನು. ಅವರ ಅಳು ಕಂಡು ಸಭೆಯಲ್ಲಿ ಇದ್ದವರ ಕಂಗಳು ತುಂಬಿಕೊಂಡಿತು. ಇವಳನ್ನು ಹೀಗೆ ಬಿಟ್ಟರೆ ಅಳುತ್ತಲೇ ಇರುತ್ತಾಳೆ ಅಂದುಕೊಂಡು, ಚಿನ್ನು ಪುಟ್ಟ, ನೀನು ಹೀಗೆ ಅಳ್ತಾ ಇದ್ರೆ ಪುಟ್ಟ ಮಗು ಅಳ್ತಾ ಇದೆ, ಚಾಕ್ಲೇಟ್ ಐಸ್ ಕ್ರೀಮ್ ಕೊಡಿ ಅಂತಾರೆ ಎಂದು ಶಶಾಂಕ್ ಶ್ರುತಿಯ ಕಿವಿಯಲ್ಲಿ ಹೇಳಿದನು. ಅವನ ಮಾತು ಕೇಳುತ್ತಿದ್ದಂತೆ ಹುಡುಗಿ ಗಪ್ಚುಪ್. ಅವಳ ಅಳು ನಿಲ್ಲುತ್ತಿದ್ದಂತೆ ಉಳಿದವರ ಅಳು ಕೂಡ ನಿಂತಿತು. ಊಟದ ನಂತರ ಎಲ್ಲರೂ ಊರಿಗೆ ಹೊರಟರು. ಶ್ರುತಿ ಅವರ ಎದುರು ಅಳದಿದ್ದರೂ ಅವರು ಹೊರಟ ನಂತರ ರೂಮಿಗೆ ಹೋಗಿ ಅಳಲು ಪ್ರಾರಂಭಿಸಿದಳು. ಹೋಗು ಶಶು, ಶ್ರುತಿಯನ್ನು ಸಮಾಧಾನ ಮಾಡು ಎಂದು ರಾಧಾ ಅವರು ಹೇಳಿದರು.
ಸಮಾಧಾನ ಮಾಡಿದರೆ ಅವಳ ದುಃಖ ಮತ್ತಷ್ಟು ಹೆಚ್ಚಾಗುತ್ತದೆ ಎಂದು ತಿಳಿದು, ಚಿನ್ನು ಬಾ, ನಿನಗೆ ಏನೋ ತೋರಿಸ್ಬೇಕು ಎಂದು ಕರೆದುಕೊಂಡು ಹೊರಟನು. ಮನೆಯ ಹತ್ತಿರದಲ್ಲೇ ಇದ್ದ ಹಟ್ಟಿಗೆ ಕರೆದುಕೊಂಡು ಹೋದನು. ಅಲ್ಲಿದ್ದ ದನ ಕರುಗಳನ್ನು ಕಂಡು ಶ್ರುತಿಗೆ ಸಂತೋಷವಾಯಿತು. ಪುಟ್ಟ ಕರುವನ್ನು ಎತ್ತಿಕೊಂಡು ಬಂದವನು, ವಾವ್, ಎಷ್ಟು ಚೆನ್ನಾಗಿದೆ, ಇದ್ರ ಹೆಸರೇನು? ಇದ್ರ ಹೆಸರು ಸೌಮ್ಯ. ನೋಡು ಅಲ್ಲಿದೆಯಲ್ಲ ಆ ದನವೇ ಇದರ ಅಮ್ಮ ಗಂಗಾ. ಈ ಕರು ಹುಟ್ಟಿ 10 ದಿನ ಆಯಿತು ಅಷ್ಟೆ. ನಾನು ಎತ್ಕೋತೀನಿ. ಅವಳ ಕೈಗೆ ಕೊಟ್ಟನು. ಹಬ್ಬ, ನಂಗೆ ಆಗೋದಿಲ್ಲ, ನೀವೇ ಹಿಡ್ಕೊಳ್ಳಿ. ಇಲ್ಲೇ ಇದ್ದರೆ ಅವಳ ಬೇಜಾರು ಕಮ್ಮಿ ಆಗುವುದಿಲ್ಲ ಎಂದು, ಅದ್ಬಿಡು ಬಾ, ನಿನ್ನನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿದನು. ಶ್ರುತಿಯ ಕೈ ಹಿಡಿದುಕೊಂಡು ಗುಡ್ಡದ ಕಡೆ ಕರೆದುಕೊಂಡು ಬಂದು ಅವಳ ಕಣ್ಣು ಮುಚ್ಚಿ ಮುಂದೆ ಕರೆದುಕೊಂಡು ಹೋದರೆ, ನನ್ನ ಕಣ್ಣು ಯಾಕೆ ಮುಚ್ಕೊಂಡಿದ್ದೀರಾ? ಶ್, ಮಾತಾಡಬೇಡ. ಅವಳ ಕಣ್ಣುಗಳಿಂದ ಕೈ ತೆಗೆದು, ಕಣ್ಬಿಡು ಪುಟ್ಟ. ವಾವ್, ಎಷ್ಟು ನವಿಲುಗಳು! ಈ ನವಿಲುಗಳೆಲ್ಲ ಯಾವಾಗಲೂ ಇಲ್ಲೇ ಇರ್ತಾವ? ಕೇಳಿದಳು ಖುಷಿಯಲ್ಲಿ. ಇಲ್ಲೇ ಇರುತ್ತೆ, ನಮ್ಮ ಗದ್ದೆ ತೋಟಕ್ಕೆ ಬಂದು ಬೆಳೆಯೆಲ್ಲ ಹಾಳು ಮಾಡೋಗುತ್ತೆ. ಬೆಳೆ ಹಾಳಾಗ್ದಂತೆ ಏನು ಮಾಡೋಕ್ಕಾಗೋದಿಲ್ವಾ? ಏನು ಮಾಡೋದು, ಕೆಲವು ರೈತರು ತೋಟ ಗದ್ದೆಯ ಸುತ್ತ ಬಟ್ಟೆ ಕಟ್ತಾರೆ. ಸ್ವಲ್ಪ ದಿನ ತೊಂದರೆ ಕಮ್ಮಿ ಇರುತ್ತೆ, ಮತ್ತೆ ಅದೇ ತೊಂದರೆ. ಇದೆಲ್ಲ ಮಾಮೂಲಿ ಬಿಡು, ನಿಧಾನಕ್ಕೆ ನಿನಗೆ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಕೂತು ಹೋಗೋಣ. ಇಬ್ಬರು ಒಟ್ಟಿಗೆ ಕುಳಿತು ಮಾತಾಡಿ ಮನೆಗೆ ಹೊರಟರು. ರಾತ್ರಿ ಮನೆಯಲ್ಲಿ ಉಳಿದುಕೊಂಡು ನೆಂಟರಿಷ್ಟರಿಗೆ ಊಟ ಬಡಿಸಿ ಮನೆಯವರೆಲ್ಲ ಊಟ ಮುಗಿಸಿದರು. ಶ್ರುತಿ, ಹಾಲು ಕುಡಿ ಎಂದು ರಾಧಾ ಅವರು ಹಾಲು ಕೊಟ್ಟರು. ಅವಳು ಹಾಲು ಕುಡಿದ ನಂತರ, ಶಶುಗೆ ಮಲಗೋಕ್ಕೂ ಮೊದಲು ದಿನ ಹಾಲು ಕುಡಿದು ಅಭ್ಯಾಸ ಇದೆ, ಅವನಿಗೆ ತಗೊಂಡು ಹೋಗು ಎಂದು ಹಾಲು ಕೊಟ್ಟರು. ಅದನ್ನು ತೆಗೆದುಕೊಂಡು ರೂಮಿನ ಬಾಗಿಲ ಹತ್ತಿರ ನಿಂತಳು. ಒಳಗೆ ಬಾ ಚಿನ್ನು ಎಂದು ಶಶಾಂಕ್ ಹೇಳಿದರೆ ಅಲ್ಲೇ ನಿಂತವಳನ್ನು ಕಂಡು ತಾನೇ ಬಾಗಿಲು ಹಾಕಿ ಲಾಕ್ ಮಾಡಿದನು. ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಕೈಯಲ್ಲಿದ್ದ ಹಾಲು ತೆಗೆದುಕೊಂಡು, ನೀನು ಕುಡ್ದಾ? ಹ್ಞೂ, ಅತ್ತೆ ಕೊಟ್ಟರು. ಪುಟ್ಟ, ಒಳಗೆ ಬರಬೇಕಾದ್ರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ನ ಹತ್ರ ಏನೋ ಮಾತಾಡಬೇಕು, ಮಾತಾಡ್ಲಾ? ಹಾಂ, ಹೇಳಿ.
ನಿನ್ನ ಡಿಗ್ರಿ ಓದಿ ಮುಗಿದ ಮೇಲೆ ನಮ್ಮ ದಾಂಪತ್ಯ ಜೀವನ ಆರಂಭ ಮಾಡೋಣ ಅಂತ. ನೋಡು, ಹಾಗಂತ ನನ್ನ ಒತ್ತಾಯ ಇಲ್ಲ, ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ.
ನನ್ನ ಒಪ್ಪಿಗೆ ಇದೆ. ಆದರೆ
ನೀವು ಗೀತನ ಮಾತು ಕೇಳಿ ಈ ನಿರ್ಧಾರಕ್ಕೆ ಬಂದಿದ್ದಾ? ಇಲ್ಲ ಪುಟ್ಟ, ನನ್ನಿಂದ ನಿನ್ನ ಓದಿಗೆ ತೊಂದರೆ ಆಗಬಾರ್ದು ಅಂತ ಮೊದಲೇ ಯೋಚನೆ ಮಾಡಿದ್ದೆ. ನಿನ್ನ ಫ್ರೆಂಡ್ ಮಾತು ಕೇಳಿ ನನ್ನ ನಿರ್ಧಾರ ಮತ್ತಷ್ಟು ಗಟ್ಟಿಯಾಯಿತಷ್ಟೆ. ಅದು ಅಲ್ಲದೆ ನಮಗೆ ಇಬ್ಬರಿಗೂ ಒಬ್ಬರಿಗೊಬ್ಬರು ಸರಿಯಾಗಿ ಪರಿಚಯವೇ ಇಲ್ಲ. ನಾವು ಒಬ್ಬರನ್ನೊಬ್ಬರು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಪ್ರೀತಿಸಬೇಕು, ಮೊದಲು ಮನಸ್ಸುಗಳ ಮಿಲನ ಆಗಬೇಕು. ಅದ್ಬಿಟ್ಟು ಈಗಲೇ ದಾಂಪತ್ಯ ಜೀವನ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಬೇರೆ ಅರ್ಥ ಬರುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ನನ್ನ ಮಾತಿಗೆ ನಿನ್ನ ಒಪ್ಪಿಗೆ ಇದೆಯಾ? ನಿಮ್ಮ ನಿರ್ಧಾರಕ್ಕೆ ನನ್ನ ಒಪ್ಪಿಗೆ ಇದೆ. ಹಾಗಿದ್ದರೆ ಈಗ ಮಲ್ಗೋಣ, ನಾಳೆ ನೀನು ಊರಿಗೆ ಬೇರೆ ಹೋಗಬೇಕು, ತುಂಬ ಸುಸ್ತಾಗಿದೆ. ಶ್ರುತಿ ಮುಜುಗರದಿಂದಲೇ ಮಂಚದ ತುದಿಯಲ್ಲಿ ಮಲಗಿದರೆ ಅವಳನ್ನು ಎಳೆದು ತನ್ನ ಎದೆಗೆ ಒರಗಿಸಿಕೊಂಡು ಮಲಗಿಸಿದನು. ಮೊದಲು ಮುಜುಗರಗೊಂಡರೂ ನಂತರ ತನ್ನವನ ಎದೆಗೆ ಒರಗಿ ಆರಾಮಾಗಿ ನಿದ್ದೆ ಮಾಡಿದಳು. ಮಾರನೇ ದಿನ ಬೆಳಿಗ್ಗೆ ಎದ್ದ ಶ್ರುತಿ ಶಶಾಂಕ್ನನ್ನು ನೋಡಿ, ಇವರೆಷ್ಟು ಒಳ್ಳೆಯವರು, ನನ್ನ ಮನಸ್ಸಲ್ಲಿರೋದನ್ನು ನಾನು ಹೇಳೋಕ್ಕೂ ಮೊದಲೇ ಅರ್ಥ ಮಾಡ್ಕೋತಾರೆ, ಎಷ್ಟು ಚೆನ್ನಾಗಿದ್ದಾರೆ ಎಂದು ನೋಡಿಕೊಂಡು ಕುಳಿತಳು. ಅವಳಿಗಿಂತ ಮೊದಲೇ ಎಚ್ಚರಗೊಂಡವ, ಬೆಳಗ್ಗೆ ಬೆಳಗ್ಗೆ ಹೀಗೆ ನೋಡ್ಕೊಂಡು ಕೂತ್ರೆ ನಿನಗೆ ಕಷ್ಟ ಎಂದು ಹೇಳಿದನು. ಅವನ ಮಾತು ಕೇಳುತ್ತಿದ್ದಂತೆ ಬಾತ್ರೂಮ್ಗೆ ಓಡಿದಳು ಶ್ರುತಿ. ಮುಂದುವರಿಯುವುದು.